ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯನ್ನು ಧನ, ಆರೋಗ್ಯ, ಪ್ರೀತಿ ಮತ್ತು ಶಾಂತಿಯ ನೆಲೆಯಾಗಿ ಪರಿವರ್ತಿಸಬೇಕೆಂದು ಬಯಸುತ್ತೀರಾ? ಇದಕ್ಕೆ ಬೃಹತ್ ಮನೆ, ದುಬಾರಿ ವಾಸ್ತುಶಿಲ್ಪ ಅಥವಾ ಭಾರೀ ಬದಲಾವಣೆಗಳ ಅಗತ್ಯವಿಲ್ಲ. ಸರಿಯಾದ ಸಸ್ಯಗಳ ಆಯ್ಕೆ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹರಡುವುದರಲ್ಲಿ ದೊಡ್ಡ ಪಾತ್ರ ವಹಿಸುತ್ತದೆ. ಮನೆಗೆ ಶುಭ ತರುವ ಶ್ರೇಷ್ಠ ಸಸ್ಯಗಳು ಯಾವುವು ಮತ್ತು ಅವು ಹೇಗೆ ನಮ್ಮ ಜೀವನವನ್ನು ಬದಲಾಯಿಸುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದರೆ ಮಾತ್ರ ಸಂಪೂರ್ಣ ಮಾಹಿತಿ ತಿಳಿಯುತ್ತದೆ. ಒಂದು, Bamboo Plant. ಭಾಗ್ಯವನ್ನು ಧನವನ್ನು ಆಕರ್ಷಿಸುವ ಸಸ್ಯ. ಬಂಬೂ ಅಂದರೆ ನಸುಹೊಳೆ ಸಸ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಅತ್ಯಂತ ಶುಭಕಾರಕ. ಇದು ಧನ ಆಕರ್ಷಣೆ ಮತ್ತು ಉತ್ತಮ ವೈಬ್ರೇಷನ್ ತರಲು ಬಹುಮುಖ್ಯವಾಗಿದೆ. ಧನ ಸಮೃದ್ಧಿಗೆ ಬಂಬೂ ಸಸ್ಯವು ಮನೆಯಲ್ಲಿ ಹಣದ ಹರಿವು ಹೆಚ್ಚಿಸುತ್ತದೆ. ಆರೋಗ್ಯದ ಸಿಂಬಲ್, ಬಲವಾದ ಶಕ್ತಿ ಚಕ್ರಗಳನ್ನು ಸಕ್ರಿಯಗೊಳಿಸುತ್ತದೆ. ಸ್ಥಾಪನೆ ಕ್ರಮ: ಪೂರ್ವ ಅಥವಾ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಟ್ಟುಕೊಳ್ಳಿ. ಪೋಷಣೆ: ನೀರನ್ನು ಪ್ರತಿ ಎರಡು ದಿನಕ್ಕೊಮ್ಮೆ ಬದಲಾಯಿಸಿ. ಪೂರಕ ಬೆಳಕಿನಲ್ಲಿ ಇಡಿ. ಎರಡು, money plant. ಸುಖ ಸಂಪತ್ತು ತರಲು money plant. Money plant ಹೆಸರೇ ಹೇಳುವಂತೆ ಧನದ ಸಾಗರಣೆಗೆ ಹಿರಿದಾದ ಪ್ರಭಾವ ಬೀರುತ್ತದೆ. ಸಂಪತ್ತು ಆಕರ್ಷಣೆ. ವಾಸ್ತುಶಿಲ್ಪಿಗಳ ಪ್ರಕಾರ money plant ಮನೆಯ ಹಣದ ಬಾಗಿಲು ತೆಗೆಯುತ್ತದೆ. ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತಾಜಾ ಶಕ್ತಿಯುತ ವಾತಾವರಣ ಉಂಟು ಮಾಡುತ್ತದೆ. ಅರ್ಥಪೂರ್ಣ ಮಾತು: ಮನೆಯಲ್ಲಿ ಸಕಾಲಿಕವಾಗಿ money plant ಬೆಳೆಸಿದರೆ ಆ ಮನೆಯವರು ಕಷ್ಟವಿಲ್ಲದೆ ದುಡ್ಡಿನ ಹರಿವು ಅನುಭವಿಸುತ್ತಾರೆ. ಪೋಷಣೆ: ಹೆಚ್ಚು ನೀರು ನೀಡಬೇಡಿ, ಬೇರಿಗೆ ಒತ್ತಡ ಬರುವಂತಿಲ್ಲ. ಮೂರು, ತುಳಸಿ ಪ್ಲಾಂಟ್. ಪವಿತ್ರತೆ ಮತ್ತು ಶುದ್ಧತೆಯ ಸಂಕೇತ. ತುಳಸಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೈವತ್ವದ ಸಂಕೇತವಾಗಿದೆ. ಆಧ್ಯಾತ್ಮಿಕ ಶಕ್ತಿ: ತುಳಸಿ ಮನೆಗೆ ಆಧ್ಯಾತ್ಮಿಕ ಶಕ್ತಿ ತರುತ್ತದೆ. ಆರೋಗ್ಯದ ವರದಾನ: ತುಳಸಿ ಉಸಿರಾಟದ ಶುದ್ಧತೆಯನ್ನು ಹೆಚ್ಚಿಸುತ್ತದೆ, ರೋಗನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ತುಳಸಿ ನೆಡುವುದು ಶುಭ. ಪೋಷಣೆ: ಪ್ರತಿದಿನ ಬೆಳಗ್ಗೆ ನೀರು ಹಾಕಿ ತುಳಸಿಗೆ ನಮನ ಮಾಡಿ. ನಾಲ್ಕು, Snake Plant. ಅಸಾಧಾರಣ ಆಮ್ಲಜನಕ ಪೂರೈಕೆದಾರ. Snake Plant ಅಥವಾ ಮಾತೆಳ್ಳೋ ಬೆಳೆ ಮನೆಯ ಒಳಾಂಗಣದಲ್ಲಿ ಶ್ರೇಷ್ಠ ಆಯ್ಕೆ. ರಾತ್ರಿ ಕಾಲದಲ್ಲೂ ಆಮ್ಲಜನಕ ನೀಡುತ್ತದೆ. ಇದು ತುಂಬ ಅಪರೂಪದ ಗುಣ. ವಾಸ್ತು ಪ್ರಕಾರ ಈ ಸಸ್ಯವು ದೋಷ ನಿವಾರಣೆಯಲ್ಲಿಯೂ ಸಹಾಯ ಮಾಡುತ್ತದೆ. ಪೋಷಣೆ: ಕಡಿಮೆ ನೀರಿನ ಅವಶ್ಯಕತೆ, ಪ್ರತಿ ವಾರಕ್ಕೆ ಒಂದು ಬಾರಿ ನೀರು.
ಐದು. Areca palm. Areca palm ಮನೆಗೆ ತಾಜಾ ನೈಸರ್ಗಿಕ ವೈಬ್ರೇಷನ್ ತರಲು ಪ್ರಸಿದ್ಧ. ಮನೆಗೆ ಹೊಸ ಶಕ್ತಿ ತರುತ್ತದೆ. ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ನೀಡುತ್ತದೆ. ಪೋಷಣೆ: ಹಗುರವಾದ ಬೆಳಕಿನಲ್ಲಿ ಇಡಿ, ಬಿಸಿಲಿನ ನೇರ ಹೀಟ್ ತಪ್ಪಿಸಿ. ಆರು. ಅಲೋವೆರಾ. ಆರೋಗ್ಯದ ಗೆಳೆಯ ಅಲೋವೆರಾ ಒಂದು ಔಷಧೀಯ ಸಸ್ಯ. ಚರ್ಮದ ರಕ್ಷಣೆ, ಹನಿಗಾಯದ ಚಿಕಿತ್ಸೆ ಹಾಗೂ ಮನೆಯ ವೈಬ್ರೇಷನ್ ಶುದ್ಧೀಕರಣದಲ್ಲಿ ಸಹಾಯ. ವಾಸ್ತು ಪ್ರಕಾರ ಮನೆಯ ಪೂರ್ವ ದಿಕ್ಕಿನಲ್ಲಿ ಅಲೋವೆರಾ ಇಟ್ಟುಕೊಳ್ಳಿ. ಏಳು. ಪೀಸ್ ಲಿಲ್ಲಿ ಮನಃಶಾಂತಿಯ ರಾಜ. ಪೀಸ್ ಲಿಲ್ಲಿ ತನ್ನ ನಯವಾದ ಬಿಳಿ ಹೂಗಳಿಂದ ಶಾಂತಿಯ ತತ್ವವನ್ನು ಬಿಂಬಿಸುತ್ತದೆ. ಆಮ್ಲಜನಕ ಶುದ್ಧೀಕರಣ, ಮನೆಯ ಒಳಗಿನ ಹವಾ ಶುದ್ಧಿಗೊಳಿಸುತ್ತದೆ. ಅನುಭವಿಸಬಹುದಾದ ಶಾಂತಿ. ಪೀಸ್ ಲಿಲ್ಲಿ ಇದ್ದ ಮನೆಗಳಲ್ಲಿ ತಕ್ಷಣ ಶಾಂತಿಯುತ ಆವರಣ ಆವರಣವೇ ಬರುವುದನ್ನು ಕಂಡುಬರುತ್ತದೆ. ಎಂಟು. ರಬ್ಬರ್ ಪ್ಲಾಂಟ್ ಶಕ್ತಿಯ ಚಕ್ರ ಶುದ್ಧೀಕರಣ. ರಬ್ಬರ್ ಪ್ಲಾಂಟ್ ಅಂದರೆ ಬೃಹತ್ ಎಲೆಗಳೊಂದಿಗೆ ಗಟ್ಟಿಯಾದ ಶಕ್ತಿ ಹರಡುವ ಸಸ್ಯ. ಆಕರ್ಷಣಾ ಶಕ್ತಿ ಹೆಚ್ಚಿಸುತ್ತದೆ. ಆಧುನಿಕ ಮನೆಯ ಅಂತರಂಗಕ್ಕೆ ಬಂಗಾರದಂಥದ್ದು. ಒಂಬತ್ತು. ಲಕ್ಕಿ ಬಂಬು ಅದೃಷ್ಟವನ್ನು ಸೆಳೆಯುವ ಸಸ್ಯ. ಲಕ್ಕಿ ಬಂಬು ಹೃದಯದ ಶ್ರೇಷ್ಠ ತಂತ್ರ ಮತ್ತು ಶಕ್ತಿಯನ್ನು ತರುತ್ತದೆ. ಮೂರು ಐದು ಏಳು ಲಕ್ಕಿ ಬ್ಯಾಂಬು ಸ್ಥಾಪನೆಯ ಗಣತಿ ಪ್ರಕಾರ ಲಾಭ, ಆನಂದ, ಸಂಪತ್ತು, ಆರೋಗ್ಯ ತರಲು ವಿಶೇಷ ಪ್ರಭಾವ. ಹತ್ತು. ಇತರೆ ಶ್ರೇಷ್ಠ ಸಸ್ಯಗಳು. ಜೇಡ್ ಪ್ಲಾಂಟ್ ಹಣದ ಬೆಳವಣಿಗೆಗೆ. ಫೈಕಸ್ ಬೋನ್ಸಾಯಿ ಮನೆಯಲ್ಲಿ ಶ್ರೇಷ್ಠ ಬುದ್ಧಿವಂತಿಕೆ ಆಕರ್ಷಣೆ. ಲ್ಯಾವೆಂಡರ್ ಮನಸ್ಸಿನ ಶಾಂತಿಗೆ. ಮನೆಗೆ ಯಾವ ಸಸ್ಯ ಬೇಕೆಂಬುದು ನಿಮ್ಮ ಉದ್ದೇಶವನ್ನು ಅನುಸರಿಸಿ ಆಯ್ಕೆ ಮಾಡಿ. ಧನ, ಆರೋಗ್ಯ, ಪ್ರೀತಿ, ಶಕ್ತಿ ಯಾವುದೇ ಬೇಕಾದರೂ ಸರಿಯಾದ ಸಸ್ಯ ಸರಿ ದಿಕ್ಕಿನಲ್ಲಿ ನೆಟ್ಟಾಗ ಅದ್ಭುತ ಫಲಗಳನ್ನು ಪಡೆಯಬಹುದು. ಇಂದೇ ಪ್ರಾರಂಭಿಸಿ ನಿಮ್ಮ ಮನೆಯನ್ನು ದೇವಾಲಯದಂತಾಗಿಸಿ. ನೀವು ಯಾವ ಸಸ್ಯವನ್ನು ಮೊದಲು ನೆಡುವಿರಾ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.